Hi friends, welcome to real channel. ತಾವು ರಿಯಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳನ್ನು ತಾವೇ ಮೊದಲಿಗರಾಗಿ ನೋಡಲು ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ರಾತ್ರಿಯಲ್ಲಿ ನಾಯಿಗಳು ಅಳುವುದಕ್ಕೆ ನಿಜವಾದ ಕಾರಣ ಗೊತ್ತಾದರೆ ನೀವು ಕೂಡ ಆಶ್ಚರ್ಯಪಡ್ತೀರಾ. ರಾತ್ರಿಯಲ್ಲಿ ಅಳುವ ನಾಯಿಗಳನ್ನು ನೀವು ನೋಡಿದ್ದೀರಿ ಅಥವಾ ಕೇಳಿದ್ದೀರಿ. ಆದರೆ ರಾತ್ರಿಯಲ್ಲಿ ಹೆಚ್ಚಾಗಿ ನಾಯಿಗಳು ಅಳಲು ಏನು ಕಾರಣ ಅಂತ ಯೋಚಿಸ್ತಿದ್ದೀರಾ? ಇಲ್ಲಿದೆ ನೋಡಿ ನಿಜವಾದ ಕಾರಣ. ನಾಯಿಗಳು ಏಕಾಂಗಿಯಾಗಿರುವುದು ಇಷ್ಟ ಇಲ್ಲವೆಂದು ವಿಜ್ಞಾನಿಗಳು ಹೇಳುತ್ತಾರೆ. ನಾಯಿಯು ಏಕಾಂಗಿಯಾದಾಗ ಅದು ಅಳಲು ಪ್ರಾರಂಭಿಸುತ್ತದೆ. ಆದ್ದರಿಂದ ಅದರ ಸುತ್ತಲಿರುವ ನಾಯಿಗಳು ಕೂಡ ತಾವು ಇರುವ ಜಾಗವನ್ನು ಅಳುವ ನಾಯಿಗೆ ತಿಳಿಸಲು ಕೂಗುತ್ತವೆ. ಹಿಂದೂ ಧರ್ಮದ ಪ್ರಕಾರ ನಾಯಿಯ ಕೂಗು ದುಃಖಕರವೆಂದು ಪರಿಗಣಿಸಲಾಗಿದೆ. ಅದಕ್ಕಾಗಿಯೇ ನಾಯಿಯು ಯಾರೊಬ್ಬರ ಮನೆಯ ಸಮೀಪದಲ್ಲಿ ಇದ್ದರೂ ಜನರು ನಾಯಿಯನ್ನು ಓಡಿಸಿಬಿಡುತ್ತಾರೆ. ನಾಯಿಯ ಕಣ್ಣಿಗೆ ಆತ್ಮವು ಗೋಚರಿಸುತ್ತದೆ ಎಂದು ಜನರು ನಂಬುತ್ತಾರೆ. ಆದ್ದರಿಂದ ಒಂದು ನಾಯಿಗೆ ಆತ್ಮವು ಗೋಚರಿಸಿದಾಗ ಅದು ಅಳುತ್ತಾ ಇತರೆ ನಾಯಿಗಳನ್ನು ಎಚ್ಚರಿಸುತ್ತದೆ. ನನ್ನ ಆತ್ಮೀಯರೇ, ಇಂತಹ ವಿಶೇಷವಾದಂತಹ ವಿಡಿಯೋಗಳನ್ನು ನೋಡಲು ರಿಯಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಕೂಡ ಮಾಡಿ. Thank you.